ಎಲ್ಲರಿಗೂ ನಮಸ್ಕಾರ. ನವರಾತ್ರಿ ದಿನ 9 ದಿನ ಪೂಜೆ ಮಾಡುವ ವಿಧಾನದ ಬಗ್ಗೆ ನಿಮಗೆ ಹೇಳಿಕೊಡುತ್ತೇನೆ. ಪೂರ್ತಿಯಾಗಿ ನೋಡಿ, ಆಗ ಎಲ್ಲದೂ ಕೂಡ ಅರ್ಥವಾಗುತ್ತದೆ. ತಾಳ್ಮೆಯಿಂದ ನಾ ಹೇಳುವುದನ್ನು ಕೇಳಿ, ಕ್ರಮಬದ್ಧವಾಗಿ ತಿಳಿಸಿಕೊಡುತ್ತೇನೆ. 1ರಿಂದ 9 ದಿನ ತನಕ ಯಾವ ರೀತಿ ಪೂಜೆಯನ್ನು ಮಾಡಬೇಕು ಎಂಬುದನ್ನು ಮೊದಲ ಬಾರಿಗೆ ತಿಳಿಸಿಕೊಡುತ್ತೇನೆ. ಮೊದಲನೇದಾಗಿ ಸ್ನಾನ ಮಾಡಿ ಶುಚಿಯಾಗಿ ಮನೆಯಲ್ಲಿ ಪೂಜೆ ಮಂಟಪವನ್ನು ತಯಾರು ಮಾಡಿಕೊಳ್ಳಿ. ನಂತರ ಕಲಶವನ್ನು ಸ್ಥಾಪನೆ ಮಾಡಿ. ನೀರು, ಅಕ್ಕಿ, ನಾಣ್ಯ, ಎಲೆ ಇಟ್ಟು ಮೇಲೆ ತೆಂಗಿನಕಾಯಿಯನ್ನು ಇಡಬೇಕು. ಕಲಶದಲ್ಲಿ ನೀರು, ಅಕ್ಕಿ, ನಾಣ್ಯ, ಎಲೆಯನ್ನು ಇಟ್ಟು ತೆಂಗಿನಕಾಯಿಯನ್ನು ಇಟ್ಟು ಕಳಶವನ್ನು ಇಡಬೇಕು. ನಿಮಗೆ ಗೊತ್ತಿದೆ ಅಲ್ವಾ ಕಳಶವನ್ನು ಇಡುವುದು ಯಾವ ರೀತಿ ಎಂದು. ಅದೇ ಪ್ರಕಾರ ಕಳಶವನ್ನು ಇಡಿ. ನಂತರ ತೋರಣವನ್ನು ಕಟ್ಟಬೇಕು. ಹೂಗಳಿಂದ ಅಲಂಕರಿಸಬೇಕು. ನಂತರ ದೀಪ ಹಚ್ಚಬೇಕು. 9 ದಿನ ಕಾಲ ದೀಪವನ್ನು ಹಚ್ಚಬೇಕು. ಬಾಗಿಲಿನಲ್ಲಿ ಮತ್ತು ದೇವರ ಕೋಣೆಯಲ್ಲೂ ಕೂಡ ದೀಪವನ್ನು ಪ್ರತಿನಿತ್ಯ ಹಚ್ಚಬೇಕು. ಬೆಳಗ್ಗೆ ಮತ್ತು ಸಾಯಂಕಾಲ ಕೂಡ ಹಚ್ಚಿದರೆ ಒಳ್ಳೆಯದಾಗುತ್ತದೆ. ದೇವಿಯ ಮೂರ್ತಿ ಅಥವಾ ಚಿತ್ರವನ್ನು ಇಟ್ಟು ಅದಕ್ಕೂ ಕೂಡ ಅಲಂಕಾರವನ್ನು ಮಾಡಿ ಹೂವು, ಹಣ್ಣು, ಅಕ್ಷತೆಯನ್ನು ಅರ್ಪಿಸಬೇಕು. ನಂತರ ಈ ದಿನದಂದು ಯಾವ ಮಂತ್ರವನ್ನು ಜಪಿಸಬೇಕು ಅಂದರೆ ದುರ್ಗಾ ಸಪ್ತಶತಿ ಅಂದರೆ ದೇವಿಯ ಪಾಠವನ್ನು ಮಾಡಬೇಕು. ಲಲಿತಾ ಸಹಸ್ರನಾಮವನ್ನು ಹೇಳಬೇಕು. ದುರ್ಗಾ ಅಷ್ಟೋತ್ತಮ ಶತನಾಮವಳಿಯನ್ನು ಜಪಿಸಬೇಕು. ಇವೆಲ್ಲ ಮಂತ್ರಗಳನ್ನು ಹೇಳುವುದರಿಂದ ಒಳ್ಳೆಯದಾಗುತ್ತದೆ. ನೀವು ಅಂದುಕೊಂಡಂತಹ ಕಾರ್ಯಗಳು ಕೂಡ ಯಶಸ್ವಿಯಾಗುತ್ತದೆ. ನೀವು ಮಾಡಿರ್ತಕ್ಕಂತಹ ಪೂಜೆಯು ಕೂಡ ಫಲ ಪ್ರಾಪ್ತಿಯಾಗುತ್ತದೆ. ಪ್ರತಿದಿನ ಒಂದೊಂದು ದೇವಿಯ ವಿಭಿನ್ನ ರೂಪದೊಂದಿಗೆ ಬರುತ್ತಾಳೆ, ವಿಭಿನ್ನ ಅವತಾರದೊಂದಿಗೆ ಬರುತ್ತಾಳೆ. ಯಾವ ಯಾವ ದೇವಿಯ ಪೂಜೆಯನ್ನು ಮಾಡಬೇಕು, 9 ದಿನ ಯಾವ ದೇವರನ್ನ ಪೂಜಿಸಬೇಕು ಎಂಬುದನ್ನು ಈಗ ಹೇಳಿಕೊಡುತ್ತೇನೆ. ಮೊದಲನೇದಾಗಿ ಶೈಲಪುತ್ರಿ ದೇವಿ. ಶೈಲಪುತ್ರಿ ದೇವಿಯು ಹಳದಿ ಬಣ್ಣದಿಂದ ಕೂಡಿರುತ್ತಾಳೆ. ಆಕೆಯ ಇದು ಒಂದು ರೀತಿಯ ಅವತಾರವಾಗಿದೆ. ಶೈಲಪುತ್ರಿ ದೇವಿಯು ಹಳದಿ ಬಣ್ಣವನ್ನು ಹೊಂದಿರುತ್ತಾಳೆ. ಆಕೆಯ ಇಷ್ಟವಾದಂತಹ ಪದಾರ್ಥ ಯಾವುದಪ್ಪ ಅಂದರೆ ಬೆಲ್ಲ, ಗೋಧಿ, ತುಪ್ಪ, ಅನ್ನವನ್ನು ಆಕೆಗೆ ನೈವೇದ್ಯವನ್ನು ಮಾಡಬೇಕು. ಮತ್ತೆ ಶೈಲಪುತ್ರಿಯ ಮಂತ್ರ ಯಾವುದಪ್ಪ ಅಂದರೆ ಓಂ ಶೈಲಪುತ್ರಾಯೇ ನಮಃ.
ಓಂ ಶೈಲಪುತ್ರೇ ನಮಃ. ಈ ಮಂತ್ರವನ್ನು 108 ಬಾರಿ ಜಪಿಸಿ. ಆಗ ಅವತ್ತಿನ ದಿನ ನೀವು ಮಾಡಿದ ಪೂಜೆ ಪ್ರಾಪ್ತಿಯಾಗುತ್ತದೆ, ಪುಣ್ಯದ ಫಲ ಸಿಗುತ್ತದೆ. ನಂತರ ಬ್ರಹ್ಮಚಾರಿಣಿ, ಆಕೆಯ ಬಿಳಿ ಬಣ್ಣದಿಂದ ಕೂಡಿರುತ್ತಾಳೆ. ಬ್ರಹ್ಮಚಾರಿಣಿಯು ಸಕ್ಕರೆ, ಕಡುಬು, ಬೆಲ್ಲದ ಪಾಯಸ ಎಂದರೆ ಆಕೆಗೆ ಪ್ರಿಯವಾಗಿದ್ದು, ಆಕೆಯ ಮಂತ್ರವನ್ನು ಕೂಡ ತಿಳಿದುಕೊಡಿಸ್ತೇನೆ ಬನ್ನಿ. ಓ ಬ್ರಹ್ಮಚಾರಿಣ್ಯೇ ನಮಃ. ಓ ಬ್ರಹ್ಮಚಾರಿಣ್ಯೇ ನಮಃ. ಆಕೆಯ ಮಂತ್ರವನ್ನು 108 ಬಾರಿ ಕೂಡ ಜಪಿಸಿ. ನಂತರ ಚಂದ್ರಘಂಟೆ, ಈ ದೇವಿಯು ಕೂಡ ಕೆಂಪು ಬಣ್ಣದಿಂದ ಕೂಡಿರುತ್ತಾಳೆ. ಈ ದೇವಿಯ ಸಿಹಿ ಹೋಳಿಗೆ, ಹಾಲು, ಪಾಯಸ ಈಕೆಗೆ ನೈವೇದ್ಯವನ್ನು ಮಾಡಿ. ಮತ್ತು ಈ ದೇವಿಯ ಮಂತ್ರವನ್ನು ಹೇಳಿಕೊಡುತ್ತೇನೆ. ಓಂ ಚಂದ್ರಘಂಟಾಯೇ ನಮಃ. ಓಂ ಚಂದ್ರಘಂಟಾಯೇ ನಮಃ. ನಂತರ ಕುಷ್ಕಂಡ ದೇವಿ, ಆಕೆಯ ನೀಲಿ ಬಣ್ಣದಿಂದ ಕೂಡಿರುತ್ತಾಳೆ. ಹುರುಳಿ, ಬೇಳೆ, ಪಾಯಸ, ಎಳ್ಳು, ಬೆಲ್ಲ ಈಕೆಗೆ ನೈವೇದ್ಯವನ್ನು ಅರ್ಪಿಸಿ. ನಂತರ ಈ ತಾಯಿಯ ಮಂತ್ರವನ್ನು ಕೂಡ ಹೇಳಿಕೊಡುತ್ತೇನೆ, ಗಮನವಿಟ್ಟು ಕೇಳಿ. ಓಂ ಕುಷ್ಕಂಡೇ ನಮಃ. ಓಂ ಕುಷ್ಕಂಡಾಯೇ ನಮಃ. ಈ ಮಂತ್ರವನ್ನು ಕೂಡ 108 ಬಾರಿ ಜಪಿಸಿ. ನಂತರ ಸ್ಕಂದಮಾತೆ. ಸ್ಕಂದಮಾತೆ ಹಸಿರು ಬಣ್ಣದಿಂದ ಕೂಡಿರುತ್ತಾಳೆ. ಆಕೆಗೆ ಯಾವ ನೈವೇದ್ಯವನ್ನು ಮಾಡಬೇಕು ಎಂದರೆ ತುಪ್ಪ, ಅನ್ನ, ಕಾಳು, ಬೇಳೆ ಪಾಯಸ ಇವುಗಳನ್ನು ಆಕೆಗೆ ನೈವೇದ್ಯಕ್ಕೆ ಅರ್ಪಿಸಿ. ನಂತರ ಆಕೆಯ ಯಾವ ಮಂತ್ರವನ್ನು ಜಪಿಸಬೇಕು ಎಂಬುದರ ಬಗ್ಗೆ ತಿಳಿಸಿಕೊಡುತ್ತೇನೆ. ಓಂ ಸ್ಕಂದ ಮಾತಾಯೇ ನಮಃ.
ಓಂ ಸ್ಕಂದಮಾತಾಯೇ ನಮಃ. ಈ ಮಂತ್ರವನ್ನು 108 ಬಾರಿ ಜಪಿಸಿ. ನಂತರ ಕಾತ್ಯಾಯಿನಿ ದೇವಿ. ಈ ದೇವಿಯು ಕಿತ್ತಳೆ ಬಣ್ಣದ ಅಲಂಕಾರದಿಂದ ಕೂಡಿರುತ್ತಾಳೆ. ನಂತರ ಕಾತ್ಯಾಯಿನಿ ದೇವಿ. ಈ ಕಾತ್ಯಾಯಿನಿ ದೇವಿ ಕೇಸರಿ ಮತ್ತು ಕಿತ್ತಳೆ ಬಣ್ಣದಿಂದ ಕೂಡಿರುತ್ತಾಳೆ. ಆಕೆಯ ಮಂತ್ರ ಯಾವುದಪ್ಪ ಅಂದರೆ ಓಂ ಕಾತ್ಯಾಯಿನಿಯೇ ನಮಃ, ಓಂ ಕಾತ್ಯಾಯಿನಿ ನಮಃ. ಈ ಮಂತ್ರವನ್ನು 108 ಬಾರಿ ಜಪಿಸಿ. ಆಕೆಯ ಪ್ರಿಯವಾಗಿರ್ತಕ್ಕಂತಹ ನೈವೇದ್ಯ ಯಾವುದಪ್ಪ ಅಂದರೆ ಬೆಲ್ಲ, ಗೋಧಿ ಪಾಯಸ. ಆಕೆಗೆ ನೈವೇದ್ಯವನ್ನು ಮಾಡಿ. ನಂತರ ಕಾಳರಾತ್ರಿ. ಆ ತಾಯಿಯು ಕಪ್ಪು ಬಣ್ಣದಿಂದ ಕೂಡಿರುತ್ತಾಳೆ. ಆ ತಾಯಿಯ ನೈವೇದ್ಯ ಯಾವುದಪ್ಪ ಅಂದರೆ ಬೆಲ್ಲದ ಗೊಜ್ಜು ಮತ್ತು ಅಕ್ಕಿ ಪಾಯಸ. ಆ ತಾಯಿಯ ಮಂತ್ರ ಯಾವುದಪ್ಪ ಅಂದರೆ ಓಂ ಕಾಳರಾತ್ರಯೇ ನಮಃ, ಓಂ ಕಾಳರಾತ್ರಾಯೇ ನಮಃ, ಓಂ ಕಾಳರಾತ್ರಾಯೇ ನಮಃ. ಈ ಮಂತ್ರವನ್ನು 108 ಬಾರಿ ಜಪಿಸಿ. ನಂತರ ಮಹಾಗೌರಿ. ಈ ದೇವಿಯು ಗುಲಾಬಿ ಬಣ್ಣದಿಂದ ಕೂಡಿರುತ್ತಾಳೆ. ಈ ದೇವಿಯು ತೆಂಗಿನಕಾಯಿ ಮತ್ತು ಸಕ್ಕರೆ ಅನ್ನವನ್ನು ಕೂಡ ನೈವೇದ್ಯವನ್ನು ಮಾಡಿ. ಈ ಮಹಾಗೌರಿಯ ಮಂತ್ರ ಯಾವುದಪ್ಪ ಅಂದರೆ ಓಂ ಮಹಾಗೌರ್ಯಾಯ ನಮಃ, ಓಂ ಮಹಾಗೌರ್ಯಾಯ ನಮಃ, ಓಂ ಮಹಾಗೌರಿ ನಮಃ. ನಂತರ ಸಿದ್ಧಿದಾತ್ರಿ. ಈ ದೇವಿಗೆ ನೇರಳೆ ಬಣ್ಣದಿಂದ ಕೂಡಿರುತ್ತಾಳೆ. ಹಾಲು, ಹಣ್ಣು, ತುಪ್ಪ, ಪಾಯಸವನ್ನು ಈ ದೇವಿಗೆ ನೈವೇದ್ಯ ಮಾಡಿ. ಈ ದೇವಿಯು ನೇರಳೆ ಬಣ್ಣದಿಂದ ಕೂಡಿರುತ್ತಾಳೆ. ಓಂ ಸಿದ್ಧಿದಾತ್ರೇ ನಮಃ, ಓಂ ಸಿದ್ಧಿದಾತ್ರೇ ನಮಃ.
ಈ ಮಂತ್ರವನ್ನು ಕೂಡ 108 ಬಾರಿ ಜಪಿಸಿ. ನೀವು ಅಂದುಕೊಂಡದ್ದೆಲ್ಲ ನೆರವೇರುತ್ತಾ ಹೋಗುತ್ತದೆ. ಪ್ರತಿದಿನ ಬೇರೆ ಬೇರೆ ಪ್ರಸಾದ, ಹೆಸರುಬೇಳೆ ಪಾಯಸ, ಸಿಹಿ ಹಣ್ಣು, ಅಕ್ಕಿ ತಿನಿಸುಗಳನ್ನು ನೈವೇದ್ಯವನ್ನು ಮಾಡಿ ಮಂಗಳಾರತಿಯನ್ನು ಮಾಡಿ ಕುಟುಂಬಕ್ಕೆ ಪ್ರಸಾದವನ್ನು ವಿತರಿಸಿ. ನಂತರ 9ನೇ ದಿನ, ಈ ದಿನ ಆಯುಧ ಪೂಜೆ, ಅಂದರೆ ಗೃಹ ಉಪಯೋಗಿ ವಸ್ತುಗಳು, ಪುಸ್ತಕ, ಉಪಕರಣಗಳು, ವಾಹನಗಳಿಗೆ ಪೂಜೆಯನ್ನು ಮಾಡಿ. ಮದುವೆಯಾದ ಸ್ತ್ರೀಯರಿಗೆ ಕಂಕಣವನ್ನು ಕಟ್ಟಿ ಪ್ರಸಾದವನ್ನು ಅವರಿಗೂ ಕೂಡ ಕೊಡಿ. ನಂತರ ಸೂರ್ಯ ಉದಯ ಆಗುವುದರ ಮುಂಚೆ ಬನ್ನಿ ಮರಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿ. ಮುತ್ತೈದರಿಗೆ ಅರಿಶಿಣ ಕುಂಕುಮವನ್ನು ಕೊಟ್ಟು ಅವರ ಕೈಗೆ ಕಂಕಣವನ್ನು ಕಟ್ಟಿ ನಂತರ ಮುತ್ತೈದೆಯಾಗಿ ಬಾಳಿ ಎಂದು ಅವರ ಕೈಯಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಆಗ ಮುತ್ತೈದೆ ಭಾಗ್ಯ ಹೆಚ್ಚಾಗುತ್ತದೆ. ಬನ್ನಿ ಮರಕ್ಕೆ 5 ಸುತ್ತು, 9 ಸುತ್ತುಗಳನ್ನು ಹಾಕಿದರೆ ಇನ್ನೂ ಒಳ್ಳೆಯದು. ಬನ್ನಿ ಮರದ ಪೂಜೆ ತುಂಬ ವಿಶೇಷವಾದಂತಹ ಪೂಜೆ. ಅದು ಸೂರ್ಯ ಉದಯ ಆಗುವುದರ ಮುಂಚೆ ಪೂಜೆ ಮಾಡಿದರೆ ಇನ್ನೂ ಒಳ್ಳೆಯದಾಗುತ್ತದೆ. ಸೂರ್ಯ ಹುಟ್ಟಿದ ಮೇಲೆ ಮಾಡಿದರೆ ಏನೂ ಫಲ ಸಿಗುವುದಿಲ್ಲ. ಸೂರ್ಯ ಬರುವಕ್ಕಿಂತ ಮುಂಚೆನೇ ಪೂಜೆ ಮಾಡಿ ಮನೆಗೆ ಬಂದರೆ ಇನ್ನೂ ಒಳ್ಳೆಯದಾಗುತ್ತದೆ. ನಂತರ ಕನ್ಯಾ ಪೂಜೆಯನ್ನು ಮಾಡಬೇಕು. ಅಂದರೆ 2ರಿಂದ 9 ವರ್ಷದ ಹುಡುಗಿಯರನ್ನ ದೇವಿಯಾಗಿ ಪೂಜಿಸುವುದು. ಒಂದೊಂದು ದಿನ ಒಂದೊಂದು ರೀತಿಯಾಗಿ ದೇವಿಯ ಅಲಂಕಾರವನ್ನು ಮಾಡಬೇಕು. ಹೋಮ ಹವನ ಮಾಡಿದರೆ ಅತ್ಯಂತ ಶುಭಕರ ಎಂದು ಹೇಳಲಾಗುತ್ತದೆ. ಇದೇ ರೀತಿ 9 ದಿನ ಪೂಜೆ ಮಾಡಿದರೆ ಎಲ್ಲವೂ ಕೂಡ ಒಳ್ಳೆಯದಾಗುತ್ತದೆ. ಯಾವುದೇ ಕಂಟಕ ಇದ್ದರೂ ಕೂಡ ಪರಿಹಾರ ಆಗುತ್ತದೆ. ಮುಖ್ಯವಾಗಿ ಮುತ್ತೈದರು ಈ ಪೂಜೆಯನ್ನು ಮಾಡಿದರೆ ಮುತ್ತೈದೆಯ ಭಾಗ್ಯ ಇನ್ನೂ ಗಟ್ಟಿಯಾಗುತ್ತದೆ. ನಿಮ್ಮ ಗಂಡನಿಗೆ ಬಂದಿರತಕ್ಕಂತಹ ದೋಷವೂ ಕೂಡ ನಿವಾರಣೆಯಾಗುತ್ತದೆ. ಯಾವುದೇ ರೀತಿ ಅಡೆತಡೆಗಳು ಆಗುವುದಿಲ್ಲ. ಕಷ್ಟಗಳು ಕೂಡ ದೂರ ಆಗುತ್ತದೆ. ಮನಸ್ಸಿಗೆ ನೆಮ್ಮದಿ, ಶಾಂತಿ ಕೂಡ ವೃದ್ಧಿಯಾಗುತ್ತದೆ. ಮನೆಯಲ್ಲಿ ಕಲಹ ಕೂಡ ಉಂಟಾಗುವುದಿಲ್ಲ. ದೇವರನ್ನ ಪೂಜಿಸಿದರೆ ನಮ್ಮ ಮನಸ್ಸು ಕೂಡ ಶುದ್ಧವಾಗುತ್ತದೆ.
ಬನ್ನಿ ಪತ್ರೆಯನ್ನು ಪೂಜಿಸಿದರೆ 100 ಜನ್ಮದ ಫಲ ಕೂಡ ಪ್ರಾಪ್ತಿಯಾಗುತ್ತದೆ. ಬನ್ನಿ ಮರದಲ್ಲಿ ಎಲ್ಲ ದೇವತೆಗಳು ಇರುತ್ತಾರೆ ಎಂಬ ನಂಬಿಕೆ ಇದೆ. ಬನ್ನಿ ಪತ್ರೆ ಮರದಲ್ಲಿ 9 ದಿನ 9 ತರಹ ದೇವಿಗಳು ಅಲ್ಲಿ ಬಂದು ನಮಗೆ ಆಶೀರ್ವಾದ ಮಾಡುತ್ತಾರೆ ಎಂಬ ನಂಬಿಕೆಯೂ ಕೂಡ ಇದೆ. ನಿಮ್ಮ ಇಷ್ಟಾರ್ಥಗಳು ಕೂಡ ದೇವರ ಹತ್ತಿರ, ಬನ್ನಿ ಮರದ ಹತ್ತಿರ ಬೇಡಿಕೊಂಡರೆ ಆ ಇಷ್ಟಾರ್ಥಗಳು ಸಾಲಾಗಿ ಕೂಡ ಈಡೇರುತ್ತಾ ಹೋಗುತ್ತದೆ. ಇಷ್ಟು ಬನ್ನಿ ಮರದ ಪೂಜೆ ಮತ್ತು 9 ದಿನದ ಪೂಜೆ ಯಾವ ರೀತಿ ಮಾಡಬೇಕು ಎಂಬುದರ ಬಗ್ಗೆ ತಿಳಿಸಿಕೊಟ್ಟಿದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.